ತಂದೆ ತಾಯಿಗಳಿಲ್ಲದ ವೃದ್ಧೆ ಅಜ್ಜಿ ಆಶ್ರಯದಲ್ಲಿರುವ ಬಡ ಮಕ್ಕಳಿಗೆ ಮೂಲಭೂತ ವಸ್ತುಗಳನ್ನು ವಾಲ್ಮೀಕಿ ಸಮುದಾಯದ ಶ್ರೀ ಸಂಜಯ್ ಕುಮಾರ್ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಸಹಕರಿಸಲಾಯಿತು. ಇದು ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿ ದೇವರಬೆಟ್ಟ ಗ್ರಾಮದ ದಲಿತ ಸಮುದಾಯದ ತಂದೆ ತಾಯಿಗಳು ಅನಾರೋಗ್ಯದಿಂದ ಮರಣ ಹೊಂದಿದ್ರು. ಸರಿಯಾಗಿ ಕಣ್ಣು ಕಿವಿ ಕೇಳಿಸದ ಅಜ್ಜಿಯ ಆಶ್ರಯದಲ್ಲಿ ಬೆಳೀತಾ ಇರೋ ಮೂವರು ಮಕ್ಕಳು ರಾಜೇಶ್, ಮನು, ದರ್ಶನ್. ಈ ಬಡ ಮಕ್ಕಳಿಗೆ ವಾಲ್ಮೀಕಿ ಸಮಾಜದ ವತಿಯಿಂದ ದಿನಸಿ ವಸ್ತುಗಳು, ಬಟ್ಟೆಗಳು, ಪಾತ್ರೆ ಸಾಮಾನುಗಳನ್ನ ನೀಡಿ ಸಹಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ವಾಲ್ಮೀಕಿ ಸಂಜಯ್ ಕುಮಾರ್ ಮಹಾಸ್ವಾಮೀಜಿಗಳು ಮಾತನಾಡಿ, ದೀನ ದಲಿತರು, ಬಡವರು, ಅನಾಥ ಮಕ್ಕಳು, ನಿರ್ಗತಿಕರು ಯಾರೇ ಆಗಿರ್ಲಿ ಅಂತಹವರ ನೆರವಿಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಹಾಯ ಸಹಕಾರ ಮಾಡಲು ದಾನಿಗಳು ಮುಂದೆ ಬರಬೇಕು ಅಂತ ತಿಳಿಸಿದರು.
ಅಜ್ಜಿ ಅಂದರೆ ವಯ ತುಂಬ ವಯಸ್ಸಾಗಿದೆ ಅಜ್ಜಿಗೆ, ಕಿವಿ ಕೇಳಲ್ಲ, ಮಾತಾಡಲಿಕ್ಕೆ ಕೂಡ ತೊದಲು ಬರ್ತದೆ. ಹೀಗೆ ಇರ್ತಕ್ಕಂಥ ಅಜ್ಜಿ ಆಶ್ರಮದಲ್ಲಿ ಯಾವುದಕ್ಕೂ ಕೆಲಸ ಮಾಡಲಿಕ್ಕೇ ಆಗ್ತಾ ಇಲ್ಲ ಅಂತ ಆಶ್ರಮದ ಮಕ್ಕಳು ಬೆಳೀತಾ ಇದ್ದಾವೆ. ಅದಕ್ಕೆ ವಾಲ್ಮೀಕಿ ಜಾಗೃತಿ ವೇದಿಕೆ ಹಾಗೂ.
ಇನ್ನು ಕಾರ್ಯಕ್ರಮದಲ್ಲಿ ಪಾಳೆಗಾರ್ ಲೋಕೇಶ್ ಅವರು ಮಾತನಾಡಿ, ನಮ್ಮ ಸೋದರ ದಲಿತ ಸಮುದಾಯದ ಬಡ ಕುಟುಂಬಕ್ಕೆ ವಾಲ್ಮೀಕಿ ಸಮುದಾಯದ ವತಿಯಿಂದ ಅವರ ಬಡತನವನ್ನು ಅರಿತು ಸಮುದಾಯದ ಯುವಕರು ಸೇರಿ ಮಕ್ಕಳಿಗೆ ಸಹಾಯ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ಸಹಾಯ ಹಸ್ತ ಚಾಚಲಾಗುವುದು ಅಂತ ತಿಳಿಸಿದರು.
ಮುಂದಿನ ಜೀವನಕ್ಕೆ ಸಹಾಯದ ನಿರೀಕ್ಷೆಯಲ್ಲಿ ಮಕ್ಕಳು ಇದ್ದಾರೆ. ಇಂಥ ಒಂದು ಬಡ ಕುಟುಂಬಕ್ಕೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಪಾವಗಡ ತಾಲೂಕಿನ ಸಹಾಯ ಮಾಡತಕ್ಕಂಥ ಮನಸ್ಸಿರುವಂಥವ್ರು ಈ ಒಂದು ಮಕ್ಕಳನ್ನ ಕೈ ಹಿಡಿದು ಮುಂದಿನ ದಿನಗಳಲ್ಲಿ ಸಹಾಯ ಸಹಕಾರ ಮಾಡ್ಬೇಕಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಈ ಒಂದಿನ.
ಇನ್ನು ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಸೈನಿಕ ಅನಂತಯ್ಯ, ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀನಿವಾಸ್ ನಾಯ್ಕ, ದೇವರಬೆಟ್ಟ ಮಂಜು, ಓಬಮ್ಮ ನಾಗರಾಜ್, ವಾಲ್ಮೀಕಿ ಮಹಿಳಾ ಸಮಿತಿ ಅಧ್ಯಕ್ಷೆ ಅಂಬಿಕಾ ರಮೇಶ್, ಮುಖಂಡರುಗಳಾದ ದೇವರಬೆಟ್ಟ ಹೆಂಜರಪ್ಪ, ಮೋಹನ್ ನಾಯ್ಕ, ದಿವಾಕರ್, ತಿಪ್ಪೇಸ್ವಾಮಿ, ಬೆಳ್ಳಿಬಟ್ಲು ಬಲರಾಮ್, ತಿಮ್ಮಯ್ಯ, ಹನುಮಂತು ಮುಂತಾದವರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು.